ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟು ನೀ ಬಾರ, ಎಷ್ಟಿದ್ದರೊಂದು
ಕಟ್ಟಿ ಒಂದು ದಿನ ಹೋಗುದು ನಿರ್ಧಾರ,
ಎಷ್ಟಿದ್ದರೊಂದು ದಿನ.
ಹೋಗೋದು ನಿರ್ಧಾರ.
ಹೌದಿಲ್ಲ?
ಹೌದು.
ಇರುದ್ರೊಳಗ ಸಂಘ ಮಾಡಬೇಕ ತಮ್ಮ, ಎಂತವ್ರ ಸಂಘ ಮಾಡಬೇಕು?
ಹೌದು, ಇರುದ್ರಾಗ ಸಂಘ ಎಂತವ್ರದ್ದು ಮಾಡ್ಬೇಕು ನನ್ನ ಕೇಳಲ್ಲ, ನಾ ಹೇಳ್ತೀನಿ.
ಎಂತವ್ರ ಸಂಘ ಮಾಡಬೇಕು?
ದಾರು ಕುಡೋರ್ದು, ಇಸ್ಪೆಟ್ ಆಡೋರ್ದು, ತುಡುಗು ಮಾಡೋರ್ದು, ಮಟಕ ಆಡೋರ್ದು, ಇಂಥವ್ರ ಸಂಘ ಮಾಡ್ರ ಹ್ಯಾಂಡ್ರ ಜಲ್ದಿ ಮಾತು ಕೇಳ್ತಾರ, ಮನಿ ಮಠ ಮುಂದಕ್ಕೆ ಬರ್ತಾವ ನಾ ಹೇಳ್ತೀನಿ. ಇದಕ್ ನೀ ಏನ್ ಹೇಳ್ತೋ?
ತಮ್ಮ, ಇಂಥವ್ರ ಸಂಘ ಮಾಡಿ ಹೆಂಗಾಗ್ಯದ ಗೊತ್ತನು?
ಹಾ, ಹೆಂಗ್ರಿಪ್ಪ?
ಕೇಳು.
ಹಾ,
ಭಾರತದೊಳಗ ಮಟ್ಟಕ್ಕ ಬಂದ ಇತ್ತ ಮಟ್ಟಕ್ಕ ಹತ್ತ
ಬಂಡಿ.
ಏ ಭಾರತ, ಭಾರತ, ಭಾರತದೊಳಗ ಮಟ್ಟಕ್ಕ ಬಂದ ಇತ್ತಕ್ಕ ಮಟ್ಟಕ್ಕ ಹತ್ತಗೊಂಡು ಮಟಕದ ಲೆಕ್ಕ ಮಾಡಿ ಮಾಡಿ ನನ್ನ ಕಣಗೋಡು ಕಳ್ಕೊಂಡು, ಆ ಮಟಕದ ಲೆಕ್ಕ ಮಾಡಿ ಮಾಡಿ ನನ್ನ ಕಣಗೋಡು ಕಳ್ಕೊಂಡೆ.
ಓಹೋ ಹೋ ಹೋ, ಏ ಹೇ ಹೇ ಹೇ, ಕಣ್ಣಗುಡ್ಡೆ ಕಳ್ಕೊಂಡೆ, ಕಣ್ಣಗುಡ್ಡೆ ಕಳ್ಕೊಂಡೆ, ಮನೆ ಹಾಳ ಮಾಡಿಕೊಂಡೆ. ಹೌದಾ? ನೀವೆಲ್ಲ ಹೇಳಾಕತ್ರಿ ಕಣ್ಗುಡ್ಡಿ ಕಳ್ಕೊಂಡ್ರತ್ತ.
ಹೌದು
ಕಣ್ಗುಡ್ಡು ಆದ್ರೂ ಮಟಗಾಡದ್ ಬಿಡು ಮಕ್ಕಳಲ್ಲ ಆಯ್ತು, ಇವಾಯ್ತು.
ಹೌದು, ಅಂತವ್ರ ಸಂಘ ಮಾಡಬಾರ್ದು.
ಹೌದಾ? ಹಾ,
ತಿಳಿದವ್ರ ಸಂಘ ಮಾಡ್ಬೇಕು, ಬಲ್ಲವ್ರ ಸಂಘ ಮಾಡ್ಬೇಕು, ಅನುಭವಿಗಳ ಸಂಘ ಮಾಡಬೇಕು, ಹಿರಿಯರ ಸಂಘ ಮಾಡ್ಬೇಕು ತಮ್ಮ.
ಹೌದು. ಹೌದ್.
ಅಂತವ್ರ ಸಂಘ ನಾವ್ ಮಾಡಿದಿಪ್ಪ ಅಂದ್ರ ನಾಲ್ಕು ಬುದ್ಧಿ ಮಾತು ನಮಗ ಬರ್ತಾವು.
ಹಾ ಹಾ, ಬರ್ತಾವ.
ಜೀವನದೊಳಗ ಏನಾಗತ್ತದ?
ಹೌದ್. ಯಾನ್ರಿಪ್ಪ?
ಒಳ್ಳೆ ಬುದ್ಧಿಯಿಂದ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುವಂತ ದಾರಿ ನಮಗ ಸಿಗ್ತದ.
ಹೌದಾ?
ಅದನ್ನ ಬಿಟ್ಟು ಕೆಟ್ಟವ್ರ ಸಂಘ ನಾವ್ ಮಾಡಿದಂದ್ರ ಹೆಂಗಾಗ್ತದ ಗೊತ್ತನು?
ಹೆಂಗ್ರಿಪ್ಪ?
ಅನ್ನ ತಿನ್ನೋದನ್ನ ಬಿಟ್ಟ,
ಹೌದು, ಹಣ್ಣು ತಿನ್ನೋದು ಬಿಟ್ಟು,
ಅನ್ನ ತಿನ್ನೋದನ್ನ ಬಿಟ್ಟ ಕಲ್ಲು ತಿಂದು ಹಲ್ಲು ಮುರ್ಕೊಳ್ದಂಗಾಗ್ತದ.
ಹೌದು, ಕತಾರ್ನ ಹಲ್ಲು ಮುರ್ಕೊಂಡಂಗ ಆಗ್ತದೆ ಯಾವಾರ.
ಹೌದಿಲ್ಲ?
ಹೌದ್.
ಹಂಗೇನಾಗೋದು ಬೇಡ.
ಹಾ,
ಇವತ್ತ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೊಂಟದ.
ಇದೊಂದ್ ಎರಡು ನುಡಿ ಹಾಡಿ ಆ ಪಾಳಕ್ಕೆ ವಿರಾಮ ಇಟ್ಟು ಬಿಡೋಣ.
ಹಾಡಿ. ಹೌದ್.
ಜದ್ದ ಹಾಕಿ ಜಗದಾಗ ಜೀವನ ಮಾಡು ಕೆಟ್ಟರು ಕಲಿಕಾಲ, ನನ್ನವರಂತ ನಂಬಿರ ಹಾಕ್ತಾರ ಕುತ್ತಿಗೆಗೆ ಕೊಡಗೋಲ.
ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ, ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ ಏ
ಕರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತುಳದಿ ಹೋದಲ, ತಪ್ಪಿಗೆ ಹಾಕೊಂಡಿದಿ ತಗಲ. ಜೊತೆ ಹಾಕಿ ಜಗದಾಗ ಜೀವನ ಮಾಡು, ಕೆಟ್ಟದು ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ಏ ಅನುಮಾನ ಬ್ಯಾಡು, ಶಿವಧ್ಯಾನ ಮಾಡು, ದುಡಿ ರಾತ್ರಿ ಹಗಲ. ಏ ಗುರು ಕೊಟ್ಟ ಕಾಲಕ್ಕ ಅರಿವಿಲ್ಲ ನಡಿ, ವ್ಯರ್ಥ ಗಳಿಯ ಬ್ಯಾಡು ಕಾಲ. ಎಂದಿನ ಕರ್ಮದ ಬುದ್ಧಿ ಕಟ್ಟಿ ಕಸನ ಹೊತ್ತು ತಂದೆ ತಲೆ ಮ್ಯಾಲ.
ಹಿಂದಿನ ಕರ್ಮದ ಬುಟ್ಟಿ ಕಟ್ಟಿ ಕಳ್ಸನ ಹೊತ್ತು ತಡಿಯ ಮ್ಯಾಲ.
ಏ ಭಗವಂತನ ಬುದ್ಧಿ ತೀರಿಯದ ಮ್ಯಾಗ ನಿನಗ ಕ್ಷಣಕಾಲ ಬಿಡುದಿಲ್ಲ, ಇಲ್ಲಿ ಇರ್ಲಾಕ ಜಾಗಿಲ್ಲ. ಏ ಜಿದ್ದ ಹಾಕಿ ಜಗದಾಗ
ಜೀವನ ಮಾಡು ಕಲಿಕಾಲ.
ಕೆಟ್ಟದು ನನ್ನ ಊರಂತ ನಂಬಿರ ಹಾಕ್ತಾರ
ಕುತ್ತಿಗೆಗೆ ಕೊಡಗೋಲ. ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ. ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ ಏ
ಧರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳೆದೆ ಹೋದಲ, ತಪ್ಪಿಗೆ ಹಾಕೊಂಡಿದೆ ತಗಲ. ಜದ್ದು ಹಾಕಿ ಜದ್ದು ಹಾಕಿ ಜಗದಾಗ ಜೀವನ ಮಾಡು, ಕೆಟ್ಟದು ಕಲಿಕಾಲ.
ಏ
ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ಏ ಬಂಡೆ ಮಕ್ಕಳೆಲ್ಲ ಮೊಸರಿಗೆ ತನ ಮಾಡಿ ಹಿಡಸ್ಯಾರ ಗದ್ದಾಲ. ಏ ಆಗ್ಮ್ಯಾಡು ಪಾಮಾರ ಇರ್ಬೇಕು ಹೆತ್ತರ ಹೆಸರು ಚಿರಕಾಲ. ಪುಣ್ಯದ ಫಲದಿಂದ ಗುರುಬಾಲ ಇರ್ತದ ತಿಳ್ಕೋರು ಮೂಲ.
ಪುಣ್ಯದ ಫಲದಿಂದ ಗುರುಬಾಲ ಇರುತ್ತದ ತಿಳ್ಕೋರೋ ಮೂಲ.
ಏ ಮುಗಳಾಳ ಸುಮಿತ್ರ ಸಾಹಿತ್ಯ ಕೇಳಿದ್ರ ಆಗೋದು ಕುತೂಹಲ. ಗಾಯನದಾಗ ನೋಡ್ದಂಗ ಕೃಷ್ಣನ ಕೊಳಲ. ಏ ಜಿದ್ದ ಹಾಕಿ, ಏ ಜಿದ್ದ ಹಾಕಿ ಜಗದಾಗ ಜೀವನ ಮಾಡು, ಅಂಟದು ಕಲಿಕಾಲ. ನನ್ನ ಊರಂತ ನಂಬಿರ ಹಾಕ್ತಾರ ಕುತ್ತಿಗೆಗೆ ಕೊಡಗೋಲ.
ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ. ಹೇಳೋದ್ಯಾರಿಗೆ ಕೇಳೋದ್ಯಾರಿಗೆ ಯಾರಿಗೆ ಯಾರಿಲ್ಲ.
ಏ ಏ ಏ ಏ
ಧರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳದೆ ಹೋದಲ, ತಪ್ಪಿಗೆ ಹಾಕೊಂಡಿದಿ ತಗಲ. ಜಿದ್ ಹಾಕಿ ಜಿದ್ ಹಾಕಿ ಜಿದ್ ಹಾಕಿ ಜಗದಾಗ ಜೀವನ ಮಾಡೋ ಕತ್ತಾನು ಕಲಿಕಾಲ. ನನ್ನವರಂತ ನಂಬಿರ ಹಾಕತಾರ ಕುತ್ತಿಗೆಗೆ ಕೊಡಗೋಲ.
ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ಘೋರ. ನಿನ್ನ ಸಲುವಾಗಿ ತಂದೆ ತಾಯಿ ಹಾಗೆ ನಿನ್ನ ಘೋರ. ಮನಸ್ಸಿನ್ಯಾಗ ಕರದಂಗ ಕೈತಿಯ
ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ಹುಟ್ಟಿದ ಊರಿಗೆ ಹೋದರ
ನನ್ನ ಕಟ್ಟಿ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ. ಹೇಳೋದರಿಗೆ ಕೇಳೋದರಿಗೆ ಯಾರಿಗೆ ಯಾರಿಲ್ಲ. ಧರ್ಮ ಧರ್ಮದ ಸಂಯೋಗದಿಂದ ಹೊಟ್ಟೆ ತೊಳದೆ ಹೋದಲ, ತಪ್ಪಿಗೆ ಹಾಕೊಂಡಿದಿ ತಗಲ. ಜದ್ ಹಾಕಿ ಜದ್ ಹಾಕಿ ಜದ್ ಹಾಕಿ ಜಗದಾಗ ಜೀವನ ಮಾಡೋ ಕೆಟ್ಟಾದ ಕಲಿಕಾಲ. ನನ್ನವರಂತ ನಂಬಿರ ಹಾಕುತ್ತಾರೆ ಕುತ್ತಿಗೆಗೆ ಕೊಡಗೋಲ.
ಲಾ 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 ಲಾ. ನಮ್ಮ ಪ್ರೀತಿಗೆ ಯಾರಿಲ್ಲ ಸರಿಸಾಟಿ, ಹೇಳೋಣ ಪ್ರೀತಿಗೆ ನಮನ ಕೋಟಿ ಕೋಟಿ. ನನ್ನ ಮೊದಲ ಪ್ರೇಮ ಚೀಟಿ ಹೋದದಾಗ
ನೀವು ಪರಾಟೆ ಮಾಡು ಮನಸ್ಸನ್ನು ಗಟ್ಟಿ, ಎಲ್ಲರನ್ನೇ ಕೈಯ ಕೊಟ್ಟೆ. ಮಾಡು ಮನಸ್ಸನ್ನು ಗಟ್ಟಿ, ಎಲ್ಲರನ್ನೇ ಕೈಯ ಕೊಟ್ಟೆ.
ರೊಕ್ಕ ಕೊಟ್ರೆ ಹೆಸರು ಹೇಳ್ರನ.
ಹೇಳ್ರಿ ಸರ್, ಹೆಸರು ಹೇಳ್ರಿ. ಗುಪ್ತ ಕಾಣಿಕೆ ಹೇಳುದನ್ರಿ ಸರ್?
ತಮ್ಮ.
ಯಾಕ್ರಿಪ್ಪ?
ನಮ್ಮ ಅಲ್ಪ ಶಿವನ ಕಂಡು ಗುಪ್ತ ಕಾಣಿಕೆಗೆ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಕಂಡು ಹೌದ್.
ಅಂತ ಹಿರಿಯರಿಗೂ ಕೂಡ ಬೇರೆ ದೇವರ ಮಾಳಿಂಗರ ಲಕ್ಷ್ಮೀ ತಾಯಿ ಇಲ್ಲಿ ವಾಸ ಮಾಡತಕ್ಕಂತ ಆರ್ಯನ ಸಿದ್ಧ ಅವರ ಮನೆಯೊಳಗ ಸಿರಿಸಪ್ಪತನ್ನು ತಂದು ನೀಡಲಿಕೊಂಡು ಭಗವಂತನ ಬೇಡಿಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತೇನೆ.
ಆಹಾ. ಹೌದಾ? ಹೌದ್ರಿಪ್ಪ, ಹೌದು.
ಇಲ್ಲಿ ನಮ್ಮ ಮುಗಳಖೋಡದ ಬೀರಲಿಂಗೇಶ್ವರ ದೇವರ ಪೂಜಾರಿಗಳು ಬಂದಾರು. ಅವ್ರೆಲ್ಲರಿಗೂ ಹಾಡೋರ್ಗೆ ರೊಕ್ಕ ಹಾಕ್ಯಾರು, ನನಗೂ ಹಾಕ್ಯಾದ್ರು, ಎಲ್ಲರಿಗೂ ಪ್ರೋತ್ಸಾಹ ಮಾಡ್ತಕ್ಕಂಥ ಒಬ್ರು ಒಳ್ಳೆಯ ಕಲಾವಿದರು.
ಹೌದ್.
ಅವ್ರ ಮೊಬೈಲ್ ದಯಮಾಡಿ ಒಂದು 5 ನಿಮಿಷ ಆತ, ಮೊಬೈಲ್ ಇಲ್ಲಿದ್ರ ಅಲ್ಲಿ ಎದ್ದು ಹೋಗುದ್ರಾಗ ಮೊಬೈಲ್ ಹೋಗೈತೆ ಅಂತ ದಯಮಾಡಿ ಯಾರ ಕಡೆ ಎತ್ ಕೊಡ್ಬೇಕು, ಅದ್ರ ಹಿಂಗ ಆಗಾಕತೈತಿ. ದಯಮಾಡಿ ಎಲ್ಲಿ ಬಿದ್ದೈತೆ ನೋಡ್ಕಕ ನೀ ಎಲ್ಲಿ ಆ ಕಡೆ ಹೋಗಿದಿ ಮತ್ತೆ. ಈಗ ಫೋನ್ ನಂಬರ್ ಹೇಳಕ ಹಚ್ತಿ ಇಲ್ಲಿ. ನೀನ್ ಫೋನ್ ನಂಬರ್ ಐತೇನ? ಹಾ ಹೇಳ್ರಿ, ನಂಬರ್ ಹೇಳ್ರ, ಹಚ್ಬಿಡ್ರಿ ಒಬ್ರು ಯಾರ್ರಿ. ನೀವು ಹಚ್ರಿ.
ಮುತ್ಯ ನಿನ್ನ ಫೋನ್ ಕಳ್ದೈತಿ.
ಹನುಮಂತ ನೀ ತಗೊಂಡಿದ್ದೇನೆ
ಸರ್, ಅಲ್ಲಿ ಆ ಕಡೆ ಬಿದ್ದಿರ್ಬೇಕು ದಮ್ರಿ ಹುಡ್ಕನು.
ಅದಕ್ಕ ಈಗ ಯಥಾ ಪ್ರಕಾರವಾಗಿ ನಮ್ಮ ಮುರುಘಾನೂರದ ಚಂದ್ರ ಮಾಸ್ತರ್ ಅವ್ರು ದಿಮ್ ಹಾಕ್ತಾ ಇದಾರ. ಸರ್ ದಯಮಾಡಿ ಎಷ್ಟು ಮಂದಿ ಇದಿಲ್ಲ ಇಷ್ಟು ಮಂದಿ ಯಾಕತ್ ಲಕ್ಷ ಕೊಟ್ಟು ಶಾಂತ ರೀತಿಯಿಂದ ಪದ್ಯನ ಎರಡು ಮೇಳದ ಕೇಳೋನು. ಬಹಳ ವಿಷಯ ಚಂದ ಇನ್ನು ಗಂಭೀರವಾಗಿ ಮಾತಾಡ್ತಾರ. ದಯಮಾಡಿ ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳೋಣ ಅಂತ ಹೇಳಿ ಈಗ ಮುರುಘಾನೂರದವ್ರು ದಿಮ್ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಅಣ್ಣ ರೀ ನೋಡ್ರಿ, ಎತ್ತ ರಿಂಗ್ ಆಗ್ತದೇನ್ರಿ?
ಹಲೋ, ಇಲ್ಲ, ನಾವು ದಿಮ್ಮಾಕ್ತೇವ್ ಕರೆ, ಅದ್ರ ಸೌಂಡ್ ಬರೋದು ಗೊತ್ತಾಗ್ಬೇಕಲ್ಲ ನಿಮಗ.
ಒಂದ ನಿಮಿಷ ನಿಲ್ರಿ.
ಹಾ.